ಲಕುಮಿ ಸಿನಿ ಕ್ರಿಯೇಷನ್ ಮತ್ತು ಲೋ ಬಜೆಟ್ ಪ್ರೊಡಕ್ಷನ್ ನಿರ್ಮಾಣದಲ್ಲಿ ಹರ್ಷಿತ್ ಸೋಮೇಶ್ವರ ನಿರ್ದೇಶನದಲ್ಲಿ ತಯಾರಾಗಿರುವಂತಹ ಅನರ್ಕಲಿ ತುಳು ಸಿನಿಮಾ ಆಗಸ್ಟ್ ಇಪ್ಪತ್ತ್ ಮೂರರಂದು ತೆರೆ ಕಾಣಲಿದೆ. ಅನರ್ಕಲಿ ಸಿನಿಮಾ ಒಂದೇ ಹಂತದಲ್ಲಿ ಹದಿನೆಂಟು ದಿನಗಳ ಕಾಲ ಚಿತ್ರೀಕರಣ ಕೂಡ ನಡೆದಿತ್ತು. ಪೊಳಲಿ, ಕಟೀಲು, ಸೋಮೇಶ್ವರ, ಉಳ್ಳಾಲ, ಉಳಿಯ, ನೀರುಮಾರ್ಗ ಹಾಗೂ ಕಲಸಾದಲ್ಲಿ ಸಿನಿಮಾಕ್ಕೆ ಚಿತ್ರೀಕರಣ ಕೂಡ ನಡೆದಿದೆ. ಮುಖ್ಯವಾಗಿ ಸಿನಿಮಾದಲ್ಲಿ ಒಂದು ಕಥಾ ಹಂದರವನ್ನ ಇಟ್ಟುಕೊಂಡು ಸಂಪೂರ್ಣ ಹಾಸ್ಯಭರಿತವಾಗಿ ಸಿನಿಮಾ ಸಾಗಿದೆ. ನವೀನ್ ಡಿ ಪಡೀಲ್, ಅರವಿಂದ್ ಬೋಲಾರ್, ದೀಪಕ್ ಪಾನಾಜೆ, ರವಿ ರಾಮಕುಂಜ, ಪುಷ್ಪರಾಜ್ ಬೊಳ್ನೂರು, ಸುಜಾತ ಶಕ್ತಿನಗರ, ನಮಿತಾ ಕೂಲೂರು ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ನಾಯಕ ನಟನಾಗಿ ವಿಜಯ್ ಶೋಭರಾಜ್ ಪಾವೂರು, ನಾಯಕಿಯಾಗಿ ಮಧುರಾ ಆರ್ಜೆ ಅಭಿನಯಿಸಿದ್ದಾರೆ. ಇನ್ನುಳಿದಂತೆ ಮೋಹನ್ ಕೊಪ್ಪಲ, ಹರ್ಷಿತ್ ಸೋಮೇಶ್ವರ, ಮಂಜೂರೈ ಮೂಲೂರು, ರಂಜನ್ ಬೋಲೂರು, ಶರಣ್ ಕೈಕಂಬ, ಪ್ರಕಾಶ್ ಶೆಟ್ಟಿ ಧರ್ಮನಗರ, ಮಧುರಾ ಆರ್ಜೆ, ವಾತ್ಸಲ್ಯ ಸಾಲಿಯಾನ್, ವಿನಾಯಕ್ ಜೆಪ್ಪು ತಾರಾಗಣದಲ್ಲಿದ್ದಾರೆ. ಛಾಯಾಗ್ರಹಣ ಅನಿಲ್ ಕುಮಾರ್, ಅರುಣ್ ರೈ ಪುತ್ತೂರು, ಸಹಾಯಕ ಛಾಯಾಗ್ರಹಣ ಚರಣ್ ಆಚಾರ್ಯ, ಪ್ರಜ್ವಲ್ ಸುವರ್ಣ, ಸಂಗೀತ ರೋಹಿತ್ ಪೂಜಾರಿ, ಇನ್ನು ಸಂಕಲನ ಪ್ರಜ್ವಲ್ ಸುವರ್ಣ, ಕಾರ್ಯಕಾರಿ ನಿರ್ಮಾಪಕರು ಮಹೇಶ್ ಪುತ್ತೂರು, ವೀರಕೇಸರಿ, ಹಾಗೆಯೇ ನಿರ್ಮಾಣ ನಿರ್ವಹಣೆ ವಾತ್ಸಲ್ಯ ಸಾಲಿಯಾನ್, ವರ್ಣಾಲಂಕಾರ ಚೇತನ್ ಕಲ್ಲಡ್ಕ, ಸಹ ನಿರ್ದೇಶಕರು ವೀರಕೇಸರಿ ಭರತ್ ತುಲುವ, ವಿವೇಕ್ ಶೆಟ್ಟಿ, ಸಹಾಯಕ ನಿರ್ದೇಶಕರು ಸುದೇಶ್ ಪೂಜಾರಿ, ಮೋಕ್ಷಿತ್ ಕನಕಮಜಲು, ಪವಿತ್ರ ಪ್ರಭು, ಅಮಿತ್ ಕೀರ್ತನ್, ಹಾಗೆಯೇ ವಸ್ತ್ರವಿನ್ಯಾಸ ಸವಿತಾ ಶೇಖರ, ವಿದ್ಯಾ ಉಚ್ಚಿಲ, ನೃತ್ಯ ನಿರ್ದೇಶನ ಶಶಾಂಕ್ ಸುವರ್ಣ, ಸಾಹಿತ್ಯ ಸುದೇಶ್ ಪೂಜಾರಿ, ಹರ್ಷಿತ್ ಸೋಮೇಶ್ವರ, ಹಿನ್ನೆಲೆ ಗಾಯನ ನಕುಲ್ ಅಭಯಂಕರ್, ಅರ್ಫಾಜ್ ಉಲ್ಲಾಲ್, ಸತೀಶ್ ಪಟ್ಲ, ಸೃಜನ್ ಕುಮಾರ್ ತೋನ್ಸೆ, ರೋಹಿತ್ ಪೂಜಾರಿ, ವಾತ್ಸಲ್ಯ ಸಾಲಿಯಾನದ, ಹಾಗೆಯೇ ಸೌಜನ್ಯ, ಪ್ರಚಾರ ವಿನ್ಯಾಸ ಪವನ್ ಆಚಾರ್ಯ ಬೋಲೂರು, ರಚನೆ ಮತ್ತು ನಿರ್ದೇಶನ ಹರ್ಷಿತ್ ಸೋಮೇಶ್ವರ. ಇನ್ನು ನಿರ್ಮಾಣ launch Lal, Yashoda Sanjeeva Kotian, low budget production, ಸಹ ನಿರ್ಮಾಣ ಕಿಶೋರ್ ಡಿ ಶೆಟ್ಟಿ, ರಜನೀಶ್ ಕೋಟ್ಯಾನ್. ಅನರ್ಕಲಿ ಸಿನಿಮಾ ಇದೇ ಆಗಸ್ಟ್ ಇಪ್ಪತ್ತ್ ಮೂರರಂದು ಕರಾವಳಿ ಜಿಲ್ಲೆಯಾದ್ಯಂತ ತೆರೆ ಕಾಣಲಿದೆ.
ಕೊರಿಯರ್ ಬಂದಂದ್ರೆ ಇತ್ತೇನೆ ಎಂಕ್ಲೆಗ್ ಕೊರ್ತಾರೆ ನಿಕುಲು ಮಸ್ತ್ ಪ್ರಚಾರ ಕೊರೊಂದು ಬೈದಾರು. ನನಾತ್ ಎಂಕ್ಲೆಗ್ ಪ್ರಚಾರ ಕೊರ್ದು ದಾಯೆ ಪಂಡ ತುಳು ಸಿನಿಮಾ ಒರ ಎತ್ತರಗ್ ಬೋಲೆಂಡ್ ಅಂಚೆ ನಡುಟೊಂದು ಕೂಡ ಚೌಲಿ ಆಂಡ್. ಇದು ಚೌಲಿ ಅದು ಕೂಡ ಸಿನಿಮಾ ರಡ್ಡ್ ಮೂಜಿ ಸಿನಿಮಾ ಬೆರಿ ಬೆರಿ ಬತ್ತುಂಡು. ಐಟ್ಲ ಒಂಚೂರು ಚೂರು ಜನಕುಲು ಎಡ್ಡೆ ಅಭಿಪ್ರಾಯ ಕೊರ್ತೇರು. ಅಂಚನೆ ಈ ಸಿನಿಮಾ ಮುಖಾಂತರ ಕೂಡ ಒಂಜಿ ತುಳು ಸಿನಿಮಾ ರಂಗ ಒಂಜಿ ಪುನರ್ಜನ್ಮ ತಿಕ್ಕೊಂಡು ಬಂದದ ಎಂಕಲ್ನ ಒಂಜಿ ಅನಿಸಿಕೆ. ಪಂಡ ಎಂಕಲ್ನ ಡೈರೆಕ್ಟರ್ ಆಯಿನ ಹರ್ಷಿ ಸೋಮೇಶ್ವರ್, ಅಂಚನೆ ಎಂಕಲ್ನ ನಾಯಕ ನಟ ಆಯಿನ ಶೋಭರಾಜ್ ಪಾವೂರು, ಹೀರೋಯಿನ್ ಆಯಿನ ಮಧುರ, ಬೊಕ್ಕ ಅರವಿಂದ ಬೋಳಾರ್ ಆವಡ್, ನವೀನ್ ಪಡೀಲ್ ಆವಡ್, ದೀಪಕ್ ರೈ ಪಾಣಾಜೆ, ಅಂಚನೆ ರಾಮಕುಂಜ ಮೊಕಲ್ನ ಪೂರ ಎಡ್ಡೆ ಈ ಸಿನಿಮಾಡಕುಲು ಬೆನ್ನಿ ಬೆಂತೇರು. ಖಂಡಿತವಾದ ನಿಕ್ಲೆಗ್ ಈ ನಿಕ್ಲೆಗ್ ಪಂಡತ್ ಸಮಾಜಗ್ ಈಗ ಈ ಒಂಜಿ ಸಿನಿಮಾ ಎಡ್ಡೆ ಮೂಡ್ದು ಬರ್ಪುಂಡು ಪನ್ಪಿನ ಎಂಕಲ್ನ ಒಂಜಿ ಅನಿಸಿಕೆ. ಎಂಕಲ್ನ ಸಿನಿಮಾ ಎಂಕುಲು ಪನ್ಪಿನತ್ ಸಿನಿಮಾ ಎಡ್ಡೆ ರೀತಿಡ್ ಮೂಡ್ದು ಬೈದುಂಡು. ನಿಕುಲ ತೂತಾರು ತೂದು ನೇನ್ ಆಯ್ನಾತ್ ನನಾತ್ ಎಂಕ್ಲೆಗ್ ಪ್ರಚಾರ ಮಲ್ಪೊಡು. ನಿಕುಲು ಪ್ರಚಾರ ಮಲ್ತಾರ್ ಪಂದಾಂಡನೆ ಎಂಕ್ಲೆಗ್ ಒಂಜಿ ಒಂಜಿ ಬಲ ಬರ್ಪುಂಡು. ನನ ಕುಡ ಸಿನಿಮಾ ಮಲ್ಪುಗ ಪನ್ಪಿನ ಒಂಜಿ ಬಲ ಬರ್ಪುಂಡು. ಅಂಚಾದ್ ದಯ ಮಲ್ತುದು ಮಾತ ಎಂಕಲ್ನ ಪತ್ರಕರ್ತ ಮಿತ್ರೆರಾವಡು, ದೃಶ್ಯ ಮಾಧ್ಯಮದ ಮಿತ್ರರಾವಡು, ಇನ್ಸ್ಟಾಗ್ರಾಮ್ ಆವಡು, ಯೂಟ್ಯೂಬ್ ಉಪ್ಪುನ ಮಾತ ನಿಕುಲು ಐಟ್ ಪ್ರಸಾ ಪ್ರಚಾರ ಕೊರಿಯಾರು ಪಂದಾಂಡ ಖಂಡಿತವಾದ ಈ ಸಿನಿಮಾ ಗೆಂದುಂಡು ಪನ್ಪಿನ ಎಂಕಲ್ನ ಒಂಜಿ ಅನಿಸಿಕೆ. ಎಂಕಲ್ನ ಒಟ್ಟಿಗೆ ಪುನಾರೆನ್ನ ಎಂಕಲ್ನ ಪ್ರೊಡ್ಯೂಸರ್, ಮೇನ್ ಪ್ರೊಡ್ಯೂಸರ್ ಆಯಿನ ಲಂಚುಲಾಲ್ ಅಂಚನೆ ಒಂಜಿ ಆ್ಯಕ್ಟ್ ಮಲ್ತಿನ ಮಲ್ತದ ಆರ್ನ ಪಲಿ ಯಶೋಧ ಸಂಜೀವ ಕೋಟ್ಯಾನ್ ಪನ್ಪಿನಾರ್ ಆರ್ಲ ಎಂಕಲ್ನ ಮೇನ್ ಪ್ರೊಡ್ಯೂಸರ್. ಅಂಚನೆ ಎಂಕ ಅಂಚಿಡ್ದು ಎಂಕಲ್ನ ರಜನೀಶ್ ಕೋಟ್ಯಾನ್ ಉಲ್ಲೆರ್. ಆರು ಯಾನ್ ಬೊಕ ಲೋ ಬಜೆಟ್ ಎಂಕಲ್ನ ಬ್ಯಾಕ್ ಸ್ಟೇಜ್ ಪೂರ ಕೆಲಸ ಮಲ್ತಿನಕುಲು ಸೇರೊಂದು ಪೂರ ಒಂಜಿ ಎಡ್ಡೆ ದಾಲ ಒಂಜಿ ಉಂದೆನ್ ದೆತೊನಂದೆ ಬೊಕ್ಕ ಎಂಕುಲು ಸಿನಿಮಾ ಆಯಿ ಬೊಕ್ಕನೆ ಐತ ಬಗ್ಗೆ ಚಿಂತನೆ ಮಲ್ಪುಗ ಪಂಡ್ ಪಂಡದು ಈ ಒಂಜಿ ಸಿನಿಮಾ ಎಂಕುಲು ಈ ಒಂಜಿ ಪರದೆಗೆ ಎಂಕುಲು ಮುಟ್ಟಾವೊಂದುಲ್ಲ. ದಯ ಮಲ್ತದು ಮಾತ ನಿಕುಲೆನ ನನೊರ ಎಂಕುಲು ಕೇನೊಂದುಲ್ಲ, ಎಂಕ್ಲೆಗ್ ಪೊರ್ಲ ಕಂಠದ ಒಂಜಿ ಪ್ರಚಾರ ಕೊರ್ದು ಈ ಒಂಜಿ ಸಿನಿಮಾ ಗೆಂದೊಡಾಂಡ ಐತ ಒಂಜಿ ಪಾಲು ನಿಕ್ಲೆಗ್ಲ ಉಂಡು ಪಂಡ್ ಪಂಡೊಂದು ನಾ ದುಂಬಾಗ ಪಾತೆರ್ನಕುಲು ಉಲ್ಲೆರ್. ಎಂಕಲ್ನ ನಾಯಕ ನಟ ಆಯಿನ ಶೋಭರಾಜ್ ಪಾತೆರ್ವೆರ್, ಆರ್ ಲಾಸ್ಟ್ ಪಾತೆರ್ವೆರ್, ಶೋಭರಾಜ್ ಪಾವೂರ್ ಪಾತೆರ್ವೆರ್. ನಮ್ಮ ಸಿನಿಮಾದ ಬಗ್ಗೆ ಆರ್ನ ಅನಿಸಿಕೆ ನಾನು ತೆರಿಪಾಯೆರ್. ಜೈ ಹಿಂದ್, ಜೈ ಕರ್ನಾಟಕ.
ತುಳು ಸಿನಿಮಾ ಬೊಕ್ಕ ತುಳು ನಮ್ಮ ಆ, ಮಾಧ್ಯಮ ಮಿತ್ರರಿಗೆ ಒಂಜಿ ಅವಿನಾಭಾವ ಸಂಬಂಧ. ಮಸ್ತ್ ಜನ ಮಾಧ್ಯಮ ಮಿತ್ರರ ನೆಟ್ಟು ಮಸ್ತ್ ಜನ ಆರ್ಟಿಸ್ಟ್ ನಕುಲ್ಲ. ಜೀತೋಣ್ಣೆ ಮಲ್ಲ ಆಕ್ಟರ್ ಅವಳು, ಶಶಿಯಣ್ಣ ಎಲ್ಲಿಯ ಉಪ್ಪು ದಿಂಚ, ರಂಗಭೂಮಿ ಕಾರ್ದಿನ ದಿಂಚ, ಕಾಪಿಕಾಡ್ ಸರ್ ನಡೆ ಬತ್ತಿನ ದಿಂಚ ಇದ ಮುಟ್ಟುಗು ನಿಕ್ಲು ಒಟ್ಟಿಗಿತ್ತಾರೆ. ಬಹುಶಃ ನಾಯಕ ನಟೆ ನಾಯಕ ನಟೆ ಬಂದು ನಾವು ಒಂಜಿ ಆ ಸೌಂಡ್ ಆತೆ ಅಂತ ಕಿರಿಕಿರಿ ಆಪುಂಡು ಬಹುಶಃ.
ನೆರ್ದ್ ಬೊಕ್ಕ ನಾಯಕ ನಟ ಯಾರು ಯಾವ
ಲೀಡ್ ಕ್ಯಾರೆಕ್ಟರ್ ಮಲ್ದ ಅಂತ ನೋಡು, ಮಧುರ ಅವಳು ಲೀಡ್ ಕ್ಯಾರೆಕ್ಟರ್ ಮಲ್ದ. ಸಿನಿಮಾ, ಈ ಸಿನಿಮಾದ ವಿಷಯ ಏನ ಪಂಡ, ತುಳು ಸಿನಿಮಾ ಒಂಜಿ ಪರಿಶುಭ್ರ ತುಳು ಸಿನಿಮಾದ ಒಟ್ಟಿಗೆ ತುಳು ಸಿನಿಮಾ ಇಂಡಸ್ಟ್ರಿನ ತೋಚ್ಪದ ನಂಚಿನ ಸಿನಿಮಾ ಇದು. ಬಹುಶಃ ನಿಖಲ್ ಆಲ್ರೆಡಿ ನಿಖಲು ಮುರಳಿ ಪ್ರೀಮಿಯರ್ ಶೋ ತೂತಿನಕ್ಲು ಅಥವಾ ಟೆಕ್ನಿಕಲ್ ಶೋ ತೂತಿನಕ್ಲಿಗೆ ಅರ್ಥ ಆದಿಪ್ಪು. ಈ ಸಿನಿಮಾ ವಿಭಿನ್ನತೆ ಇನಿಮುಟ್ಟ ಬರಂದನ ಅಂಚ ಇಂಚ ಅಂಚಿನ ದಾಲತ್ ಸಂಗತಿ ಪೊಕ್ಕಡೆ ಇಜ್ಜಾಂದಿನ ಮತ್ತೆ ಬಿಲ್ಡಪ್ ಕೊರ್ರೆ ಬಲ್ಲಿ. ಈ ಸಿನಿಮಾದ ಪಾಸಿಬಿಲಿಟೀಸ್ ಏನ ಪಂಡ, ನಿಕುಲು ತೂಪುನ ರಡ್ಡು ಗಂಟೆ ಆ, ರಡ್ಡು ಗಂಟೆ ಏತ್ ನಿಮಿಷ ಉಂಟು? ಆ ರಡ್ಡು ಗಂಟೆ ಪತ್ತು ನಿಮಿಷ, ನೂತ್ತ ಮುಪ್ಪ ನಿಮಿಷ ಇಂಚಿನ ಉಂಡ. ಅವೇನು ನಿಕುಲು ಒಂಜಿ ರಡ್ಡು ದಿನ ಮರಪುಜಾರು ಎಂಗೇಜ್ ಆದಿ ಮರಪುಜಾರು ಪಂಡ ಚ ದಾಯ ಪಾಯ ಮಾರ ಅಂಚತ್ತು.
ಗಡಿ ಗಡಿ ರಿಯಾಕ್ಷನ್ ಎಂಕ್ ಅಂಚನೆ ಬಂದು ಅಂಚೆ ಅಂಚ ಒಂಜಿ ರಡ್ಡ್ ದಿನ ನಿಕ್ಲ ನೆನಪುಡು ಒರಿಯುನಂಚಿನ, ಕೊರ್ನ ಕಾಸುಗೆ ಪೈಸೆ ಪೈಸೆಗಳ ಬೆಲೆ ದಿಕ್ಕು ನಂಚಿನ, ಆ ಸಾಧ್ಯ ಅಂಡ ಕುಡರ ಪೋದು ತೂವೊಡಿ ಈ ಸಿನಿಮಾನು ಪನ್ಪುನಂಚಿನ ಸಿನಿಮಾ. ಒಂದು ಮಾತ ಸಿನಿಮಾದಕ್ಲ ಪನ್ವೇರು. ಅಂಡ ಎಂಕ್ಲ ಸಿನಿಮಾಡ್ ಒಂದು ಆಲ್ರೆಡಿ ಎಂಚಿನ ಸಿನಿಮಾ ಪ್ರೀಮಿಯರ್ ಶೋ ತೂತಿನಕ್ಲು, ಟೆಕ್ನಿಕಲ್ ಶೋ ತೂತಿನಕಲ್ನ ಅಭಿಪ್ರಾಯದ ಮಿತ್ತು ಧೈರ್ಯಡು ಪನ್ಪಿನಂಚಿನ ಪಾತೆರಂದು. ಅಪುರ್ದು ಪ್ರಬುದ್ಧ ನಟರಾಯಿನಂಚಿನ ಆ, ನವೀನ್ ಡಿ ಪಡೀಲ್ ಅವಡು, ಅತ್ತನ ನಮ್ಮ ಅರವಿಂದ್ ಬೋಳಾರ್ ಅವಡು, ದೀಪಕ್ ರೈ ಪಾಣಾಜೆ, ಪುಷ್ಪರಾಜ್ ಬೋಳಾರ್, ಮುಕ್ಲೇರ್ ಮುಕ್ಲೇನ ಮಾತ ಈ ಸಿನಿಮಾಡ್ ಉಲ್ಲೇರು ಪನ್ಪಿನ ಹಿಡ್ದಲ್ಲ. ಮುಕ್ಲು ಮಾತ ಆ, ಎಂಚಿನ ಮಸ್ತ್ ಟೈಮ್ ಹೊಡೆದು ಬೊಕ್ಕ ಮುಕ್ಲಿನ ನಿಜವಾದ ನಿಕ್ಲೆಗ್ ತೂಯರ ತಿಕ್ಕುನ ಈ ಸಿನಿಮಾಡ್. ನವೀನ್ ಡಿ ಪಡೀಲ್ ಅವಡು, ಅರವಿಂದ್ ಬೋಳಾರ್ ಅವಡು, ನಿಕ್ಲೆ ನಾತ ಎಂಗೇಜ್ ಆದ್ ದೀಪೇರಕ್ಲು. ಸೊ ಈತ್ ಪನೊಲಿ ಸಿನಿಮಾ.
ಪಂಡ ಸೊ ಯಾನ್ ಪಾತೆರ್ನ ಪಾಯಿಂಟ್ಸ್ ಪೂರ ಅಕಲ್ ಪಾತೆರ್ದ ಆಂಡ್. ಯಾನ್ ಪಾತೆರ್ನ ಪಾಯಿಂಟ್ಸ್ ಪೂರ ಅಕಲ್ ಪಿಂದ್ ಪಿಂದ್ ಪೂರ ಡೀಟೇಲ್ ಅದು ಪಂದಾಂಡ್. ಎಂಕ್ ದಾಲ ಮಲ್ಲ ಪಾಯಿಂಟ್ಸ್ ದಾಲ ಪಂಡ್ರೆ ಇಜ್ಜಿ. ದಾಯೆ ಪಂಡ ಯಾನ್ ಆ ಪಾಯಿಂಟ್ ಪಂಡಿರಲ್ ಬ್ಯಾಕಡ್ ಅಂಚ ಮಲ್ದ ಸಿನಿಮಾಗ್ ಇಂಚ ಮಲ್ದ ಅವು ಮಲ್ದ ಒಂದು ಮಲ್ದ ದೇವೆರ್ ರಜೆ ಮನ್ಪುಜಿ. ಐನ್ ದಾಲ ಎಕ್ಸ್ಪೆಕ್ಟೇಷನ್ ಇದು ಬರೋಚಿ ನಿಕಲ್. ಸಿನಿಮಾಗ್ ಫ್ರೆಶ್ ಆಡಿಯನ್ಸ್ ಅದು ಬ್ಲಾಂಕ್ ಅದು ಎಂಪ್ಟಿ ಮೈಂಡೆಡ್ ಬಲ್ಲಿ. ದಯದಿದ್ದು ದಯಪಂಡ ಮಾತ ಸಿನಿಮಾ ಕುಡ್ಲಡ್ ಓವಾಂಡ್ ಒಂಜಿ ಸಿನಿಮಾ, ತುಳುನಾಡು ಓವಾಂಡ್ ಒಂಜಿ ಸಿನಿಮಾ ಬಲ್ತುನುಂದಾಂಡ ಓಲ್ಲ ಬಲ್ಪಿನ. ದಾಯೆಪಂಡ ಬುದ್ಧಿವಂತರ ಜಿಲ್ಲೆ ಅಂತ ಪನ್ಪೆರ್. ಮಾತ ಪಿಕ್ಚರ್ಲ ಮೂಲು ಮಾತೆರ್ಲ ದೆತ್ತೊನುಜೆರ್ ಗೊತ್ತುಪ್ಪು ಆಲ್ಮೋಸ್ಟ್ ಮಾತೆರೆಗ್ಲ. ಸೊ ಮಾತ ಪಿಕ್ಚರ್ಲ ಮೂಲು ದೆತ್ತೊಂಜೆರ್. ಮೂಲ ಓವಾಂಡ್ ಒಂಜಿ ಪಿಕ್ಚರ್ ದೆತ್ತೊಂಡೆರಂದು ಪಂಡ ಅವು ಗ್ಯಾರಂಟಿ ಪಕ್ಕ ರೀಚ್ ಆಪುಂಡು ಪನ್ಪ. ಬ್ಲಾಂಕ್ ಅದು ಮಾತ ಸಿನಿಮಾ ನಿಂಚ ತೂಪರ್ ತುಳು ಪಿಕ್ಚರ್ ಅಲ್ಲ ಒಂಜಿ ಪಿಕ್ಚರ್ ಲೆಕ್ಕನೆ ಬತ್ತು ತೂಲೆ. ದಯದೀದ್ ದದಾನ ಒಂಜಿ ಮಲ್ಲ ಅಂಚ ಮಲ್ದೆ ಇಂಚ ಮಲ್ದೆ ಅಂತ ಪನ್ಪು. ದದಾನ ಒಂಜಿ ಎಲ್ಲಿಯ ಮಟ್ಟದ ಚೇಂಜಸ್ ಮಲ್ಲೆ, ಎಲ್ಲಿಯ ಮಟ್ಟದ ಚೇಂಜಸ್ ಮಾತ ಸೀನಿಯರ್ ಆರ್ಟಿಸ್ಟ್ ನಕ್ಲೇನು ಅಡ್ ಬೊಕ್ಕ ಇರೆಗ್ ಏರೇರೆಗ್ ಕ್ಯಾರೆಕ್ಟರ್ ಏರೇರು ಜಸ್ಟಿಸ್ ಉಂಡು ಪೂರೆರ್ಲಕಂತ ಯೂಸ್ ಮಲ್ತೊಂಜಿ ದದಾನ ಒಂಜಿ ದಾದನ ಪ್ಯಾಕೇಜ್ ಪನ್ಪೆರ್. ಎಂಡ್ ಆಫ್ the day ಇತ್ತೆ ಎಂಕಲ್ ಇನಿಕ್ ಐವ ಲಕ್ಷ ಐವತ್ತೈದು ಲಕ್ಷ ಪಾಡ್ದು ಒಂಜಿ ಪಿಕ್ಚರ್ ಮಂತ್ ಒಂಜಿ ಪ್ರಾಡಕ್ಟ್ ರೆಡಿ ಮಂತ್ ಕೊರೊಂದುಲ್ಲ ಪಂಡ ಎಂಕಲ್ನ ಬಂಗದ ಕಾಸೆ, ಆಬ್ವಿಯಸ್ಲಿ ಎಂಕಲ್ನ ಬಂಗದ ಕಾಸೆ. ಅವೇ ಒರಿ ಆಡಿಯನ್ಸ್ ಬತ್ತು ಪಿಕ್ಚರ್ ತೂವೊಡುಂದು ಪಂಡ ನೂತ ಎನ್ಪತ್ತು ರೂಪಾಯಿ, ಇರ್ನೂರು ರೂಪಾಯಿ, ನೂತೈವತ್ತು ರೂಪಾಯಿ ಆಂಡ ಕೊರ್ದು ಬತ್ತು ಉಪ್ಪುವೆರ್. ದಾಲೆಚ್ಚಿನ ಈ ನೆಟ್ ಸಿಂಗಲ್ ಸ್ಕ್ರೀನ್ ನೂರು ರೂಪಾಯಿ ಆಂಡ ಮಿನಿಮಮ್ ಕೊರ್ದು ಉಪ್ಪುವೆರ್. ಆ ನೂರು ರೂಪಾಯಿಗಳ ಬಂಗ ಬೈದೆ ಅವಲಾಯನ ಬಂಗದ ಕಾಸೆ. ಸೊ ಎಂಡ್ ಆಫ್ the day ಯಾನ್ ಪನ್ಪುನಿ ಈತೆ, ನಿಖಿಲ್ ಕೊರ್ಪುನ ಟಿಕೆಟ್ ದ ಕಾಸು ಯಾನ್ ದೇವೆರ್ನಾಚೆ ಮೋಸ ಮನ್ಪುಜಿ. I can worth ಉಲ್ಲೆ. ಆಲ್ಮೋಸ್ಟ್ ನಿಕ್ಲ ಸಿನಿಮಾ ರಡ್ಡು ಗಂಟೆ ಪತ್ತು ನಿಮಿಷ ದಾದೊಂಡು ನಿಕ್ಲೆಗ್ ಐಟ್ ನಿಕ್ಲೆ ದಾಲ ಒಂದು ಕೊರ್ಪುಜಿ. ಸೊ ತುಳುಕು ತುಳು ಭಾಷೆಗ್ ದಾದ ಪನ್ಪೆರ್, ತುಳುತ ಬಗ್ಗೆ ತುಳು ಭಾಷೆದ ಬಗ್ಗೆ ಪಾತೆರೊಡುಂದಾಂಡ ಆಲ್ಮೋಸ್ಟ್ ಮೀಡಿಯಾದಕ್ಲೆಗ್ ಗೊತ್ತುಂಟು. ಬಟ್ ಸ್ಟಿಲ್ ನೆಟ್ಲ ಆ ಕಡೆ ಶೋಭನ್ಯ ಪಂಡ್ಲಕನೆ ಆರ್ಟಿಸ್ಟ್ ನಕಲು ಉಲ್ಲೇರು, ಡೈರೆಕ್ಟರ್ ನಕಲು ಉಲ್ಲೇರು. ಅಲ್ಪ ಸುಮಾರು ಬಂಗ ಬೈದಾರೆ ತುಳು ಪಿಕ್ಚರ್ಗ್, ತುಳು ಭಾಷೆಗೆ ಸುಮಾರು ಬಂಗ ಬೈದಾರೆ. ಬ್ಯಾಂಗ್ಳೂರ್ಗೆ ಸೆನ್ಸರ್ಗೆ ಬತ್ತೊಂಬೊಂಡ ಬಾಕಿದ ಪಿಕ್ಚರ್ಗೆ ಐನು ಭಾಷೆಡ್ ಐದು ಜನ ಬತ್ತದ ಕುಲ್ಲುನಿ ನಮ್ಮ ಸೆನ್ಸರ್ ಮನ್ಪರೆ. ಅಂಡ ಎನ್ನ ತುಳು ಭಾಷೆ, ಎನ್ನ ಅಪ್ಪೆ ಭಾಷೆ ತುಳು ಭಾಷೆ ಆಜಿ ಜನ ಬತ್ತು ಕುಲ್ಲುನಿ. ಆಜಿನ ದಯ ಪಂಡ ಟ್ರಾನ್ಸ್ಲೇಟ್ ಮನ್ಪರೆ ಅರ್ಥ ಅಂಡೆ. ಅವಳ ಟ್ರಾನ್ಸ್ಲೇಟ್ ಮಂತಿನ ಬರ್ತಿ ಅದು ಬದ ಅರ್ಥ ಯಾರ ಜಕ್ಲೆಗೆ.
ಆ ಆಯ್ದು ಬೊಕ್ಕ ಚೆನ್ನೈ ಅಪ್ಲೋಡ್ ಬೋಡು. ಸಿನಿಮಾ ಪೂರ ಮಲ್ದಿನ ಎಂಕಲ್ ಕರ್ನಾಟಕ ಸಿನಿಮಾ ಎಂಕಲ್ ಮಲ್ದಿನ ತುಳು ಭಾಷೆ ಪೂರ. ಅಣ್ಣ, ಎಂಕಲ್ ಅಪ್ಲೋಡ್ ಪೀರ ಅವ್ಲು ಪೋದು ಅಕಲ್ ಅಲ್ಪ ಪೀರ ಅಕಲ್ ನಾಲ್ಕು ನೋಡು. ದಯದೀದು ತುಳು ಭಾಷೆನ ಒರಿಪಾಗ, ತುಳು ಪಿಕ್ಚರ್ ಒರಿಪಾಗ. ಅಂಚ ಬಂದು ಏನು ತುಳು ಭಾಷೆ ತುಳು ಪಿಕ್ಚರ್ ಒರಿಪಾರೆ ಮಲ ಮಲ್ಲ ಪಾತಿರೊಂದುಲ್ಲೆ ಬಂದದು ದೇವರ್ನ ಜಿನ್ನೊಚ್ಚಿ. ಎನ್ನೆರ್ದು ಮಲಮಲ್ಲ ಹಿರಿಯ ಕಲಾವಿದರ್ನಕಲು, ಎನ್ನೆರ್ದು ಪುದರ್ ಪೋಯಿನಂಚಿನ ಕಲಾವಿದರ್ನಕಲು, ಎನ್ನನೆ ಊರ್ದಾಯಿನಂಚಿನ ಅಮೃತ್ ಸೋಮೇಶ್ವರ್ಲ ತುಳು ಭಾಷೆಗೆ ತುಳು ಊರಿಗೆ ಎತ್ತೋ ಪುಡೇರ್ದೇರು. ಮಲಮಲ್ಲ ಕೈಕುಲು ಮಲಮಲ್ಲ ಇತ್ತೆ ಯಾನು ನೇನು ಒರಿಯರನ್ನ ಪುದರ ಪಂಡ್ರೆ ಪೋಂಡ ಪ್ರೆಸ್ ಮೀಟ್ ಎನ್ನ ಪಿಕ್ಚರ್ ಡ್ಯೂರೇಷನ್ ಬರ್ಪುಂಡು. ಸೊ ಅಂಚ ಅದುಪ್ಪನಾಗ ಏನ್ ಪನ್ಪು ನೀತೆ. ಸೊ ಈತ ಮಲಮಲ್ಲ ಅಕ್ಕಲು ಮಲಮಲ್ಲ ಸಿನಿಮಾಗೋಸ್ಕರ ತುಳು ರಂಗಗೋಸ್ಕರ ಏತು ಭಂಗ ಬೈದರ, ಏತು ಪುಡರದಿರ ಅಕ್ಕಲ ಒಟ್ಟಿಗೆ ಇರುವತ್ತೈದು ವರ್ಷದವರು ಎಲ್ಲಿಯ ಡೈರೆಕ್ಟರ್, ಇರುವತ್ತೈದು ವರ್ಷದವರು ಎಲ್ಲಿಯ ಡೈರೆಕ್ಟರ್ ನಂಗೆ ಎಲ್ಲಿಯ ಪ್ರಯತ್ನ. ದಯದೀದು ಮಾತೆರ್ಲ ಬತ್ತದು ತುಳು ಪಿಕ್ಚರ್ನ ತೂಲೆ, ತುಳು ಭಾಷೆದ ತುಳು ಪಿಕ್ಚರ್ನ ತೂದು ಮಾತೆರ್ಲ ಹೊರ ಬತ್ತ ಎಂಚ ಆತನ ಪಿಕ್ಚರ್ ಒಂದು ಪನ್ಲೆ. Thank you so much. ನಿಕ್ಲ ರಿವ್ಯೂಗೋಸ್ಕರ ಕಾತೊಂದು ಉಪ್ಪ. ಸೊ ಈತ್ ನೆಟ ಎನ್ನ ಈತ ಪ್ರಾಜೆಕ್ಟ್ ಬಂದಾಗ ನೆಕ್ ತುಂಬುದೆನ್ನ ಮುಪ್ಪತ್ತೈದು ಆಲ್ಬಮ್ ಬಂದಾಗ ಅವಡು ಅಂಡ್ ಮಲೆನಾಡು ಹಿಟ್ ವರ್ಕ್ ಪೋನಾಗ ಎನ್ನ ಮೀಡಿಯಾದ ಸೋಷಿಯಲ್ ಮೀಡಿಯಾ ಇತ್ತ ಆಲ್ರೆಡಿ ಲೈಫ್ ಉಂಡು. ಐದು ಬೊಕ್ಕ ಎಲ್ಲ ನ್ಯೂಸ್ ಒಂದು ಪೂರ ಪ್ಲಾನ್ ಮಲ್ದೀತ. ಸೊ ಈತ್ ನೆಟ ಮಾತಿರ್ಲ ಸಪೋರ್ಟ್ ಮಲ್ದರು. ಸೊ ನನ್ನ ದುಂಬಾಗ್ಲ ಸಪೋರ್ಟ್ ಮಲ್ಪ ಎನ್ನುವೆ ಈ ಮ್ಯಾಟ್ರ್ ಯಾನ್ ಇತ್ತ ಆಬ್ವಿಯಸ್ಲಿ ರಡ್ಡು ಮುಜ್ಜ ಅಂತ ಮೈಂಡ್ ಬಲಿ ಪಿಂಬೆ ದಾಯಿತು ಪಾತಿರೊಂದುಲ್ಲೇನು. ಎಂಡ್ ಆಫ್ the day ಇನ್ನಿತ್ತ ದಿನ ಎಂಡ್ ಆಫ್ the day ಇನ್ನಿತ್ತ ದಿನ ಎರೆಗಾಳ್ಲ ಒಂಜಿ ಪವರ್ ಉಂಡು ಪಂಡ ಮೀಡಿಯಾಗ ಮಾತ್ರ. ದಾದಲ ಮನ್ಪೊಲಿ ಮೀಡಿಯಾಗ ಮೀಡಿಯಾಗ ಮಸ್ತ್ ಪವರ್ ಉಂಡು. ಒಂಜಿ ಮ್ಯಾಟರ್ನ್ ಭಯಂಕರ ಶೈನ್ ಮಂತದ ಏನು ಎತ್ತೋ ಮ್ಯಾಟರ್ ಅಂತ ಸಾಲ್ವ್ ತಿನ್ನುಂಡು ಸೋಷಿಯಲ್ ಮೀಡಿಯಾ ಡಾವಡ್ ನಮ್ಮ ಮೀಡಿಯಾ ಡಾವಡ್. ಸೊ ದಯದೀದು ಮೀಡಿಯಾದ ರೀತಕ್ಕೆ ಏನೊಂದಿಲ್ಲ, ಮಾತೆರ್ಲ ತುಳು ಭಾಷೆದ ತುಳು ಪಿಕ್ಚರ್ ಒಂಜಿ ದಯದೀದು ಗೆಂದಾದ್ ಕೊರ್ಲಿ, ಪ್ರತಿಯೊಂಜಿ ಇಲ್ಲಿಲ್ಲ ರೀಚ್ ಮಂತದ್ ಕೊರ್ಲಿ ಬಂದು ನಿಕ್ಲೆ ಈ ಮೂಲಕ ತರೆ ತಗ್ಗದಕ್ಕೆ ಏನೊಂದಿಲ್ಲ. Thank you, thank you so much.
ಮಲ್ಲುಗೈ ಯಾಪಲ ಏನ್ ಶುರು ಮನ್ಪುನ ಮಲಯಾಳದ ಶುರು ಮನ್ಪುನ. ಸೊ ಹರ್ಷಿತ್ ಜಿ ಎಂಕೊಂಜಿ ಎನ್ನ ಮೀಟ್ ಒಂಜಿ ಪಿಕ್ಚರ್ ಆವೊಂದು ಉಪ್ಪುನಗ ಪಂತೆರ್, ಒಂಜಿ ಒಂಜಿ ಮೂವಿ ಆವೊಂದುಂಡು, ಟೇಕ್ ಓವರ್ ಮನ್ಪುಲೆ. ಸೊ ಅನಿ ಯಾಲ ಎಂಕ್ವೈರಿ ಮಂತೆ ಪಿಕ್ಚರ್ ಎಂಚ ಪೋನು. ಫ್ರಾಂಕ್ಲಿ ಪನ್ಪುನ, ಎಂಕ್ ಪಾತ್ರದ ಅಭ್ಯಾಸ ಇಜ್ಜಿ, ಎಕ್ಸ್ಪೆಕ್ಟ್ ಮನ್ ದಾಲ ಜಾಸ್ತಿ ಅದು ಎಕ್ಸ್ಪೆಕ್ಟ್ ಎಲ್ಲ ಮನ್ಪುಜಿ. ಸೊ ಅಲ್ಪ ಒಂಜಿ ಪಾತ್ರ ಎಂಕ್ ತಿಕ್ಕುದಿಲ್ಲ. ಎಂಚಿನ ಬಂದ ಸ್ವಂತ ಒಂಜಿ ಆಸ್ ಒಂಜಿ ಡೈರೆಕ್ಟರ್ಗ್ ಪಿಕ್ಚರ್ ಬಂಡ, ಆ ವ್ಯಕ್ತಿನ ಪಿಕ್ಚರ್ ಬಂಡ ಸ್ವಂತ ಒಂಜಿ ಬಾಲ ಲೆಕ್ಕನೆ ಮಸ್ತ್ ಶೋಕು. ಆ ಡೈರೆಕ್ಟರ್ಗೆ ಆ ಮೂವಿ ಪಂಡ ಮಸ್ತ್ ಶೋ ಪಂಡ ಆ ಬಾಲೆ ಲೆಕ್ಕ ತೋಜು ತೋಂದುಪ್ಪ. ಸೊ ಆ ಬಾಲೆನ್ ಒಂಜಿ ದಿನ ನಮಗ್ ತೋಜದೆ. ಸೊ ತೋಜನಾಗ ಹಿಂಗ ಹಂಡ್ರೆಡ್ ಪರ್ಸೆಂಟ್ ಇತ್ತಲ ಏನ ಹಂಡ್ರೆಡ್ ಪರ್ಸೆಂಟ್ ಪನ್ಪೆ, ಈ ಬಾಲೆನ ನಿಕ್ಲೆ ಮಾತ ಏರು ಬರ ಈ ಪಿಕ್ಚರ್ ಬತ್ತು ತೂಪೆರ ಹಂಡ್ರೆಡ್ ಪರ್ಸೆಂಟ್ ಆ ಬಾಲೆ ನಿಕ್ಲೆಗ್ಲ ಹಂಡ್ರೆಡ್ ಪರ್ಸೆಂಟ್ ಲೈಕ್ ಆಪುಂಡು. ಅಂಚೆ ಒಂಜಿ ಇದೆ ಎಲ್ಲ ತುಳು ಮೂವಿ ತೂವೊಂದುಲ್ಲ. ಸಿ ಅಲ್ಪ ಏನ್ ತೂತಿ ಕಣ್ಣಲ್ಲ ತೂತಿನ ಕೆಲವು ಪಾಯಿಂಟ್ ಏನ್ ಡಿಮೋಟಿವ್ ನತ್ತು ಪಿಕ್ಚರ್ ಎಂಚ ಇತ್ತಂದಲ್ಲ. ಇತ್ತ ಫಾರ್ ಎಕ್ಸಾಂಪಲ್ ನಮ್ಮ ವೆರಿ ಕ್ಲೋಸ್ ಇತ್ತಿನ ಒಂಜಿ ಫ್ರೆಂಡ್ ನಮ್ಮ ಪಿಕ್ಚರ್ಗೆ ಇನ್ವೈಟ್ ಮನ್ಪ, ಪಿಕ್ಚರ್ ತೂಪ, ಒಂಜಿ ಪಿದೈ ಬತ್ತಿ ಬೊಕ್ಕ ಇಂಚಿನ ಒಂಜಿ ಮೀಡಿಯಾ ಉಪ್ಪುಂಡು ಅಲ್ಪ ನಮ್ಮ ಅಲ್ಪ ಒಂಜಿ ಬೈಟ್ಸ್ ದೆಪ್ಪೆರೆ ಸ್ಟಾರ್ಟ್ ಮನ್ಪುವಲ್ಪ.
ಸೊ ಮಸ್ತ್ ಪನೊಂದು ಉಪ್ಪೇರು. ಬಟ್ ಕೆಲವು ವ್ಯಕ್ತಿನಕಲ ಬೈಟ್ಸ್ ತೂದು ಪಾ ಆದುಪ್ಪು ಪಿಕ್ಚರ್ ತೂಯರ ಪೋಪುನ. ಸೊ ಅಲ್ಪ ಆ ಎಕ್ಸ್ಪೆಕ್ಟೇಷನ್ ಅಲ್ಪ ಅಲ್ಪ ತಿಕ್ಕುಜಿ, ಮೇ ಬಿ ತಿಕ್ಕುಜಿ. ಬಟ್ ಯಾನ್ ಮೂಲ್ ಪನ್ಪೆ, ಇವನ್ ಒಂಜಿ ವ್ಯಕ್ತಿ ಬತ್ತಿ ಪಿಕ್ಚರ್ ತೂಂಡುಂದಾಂಡ, ಒಂಜಿ ವ್ಯಕ್ತಿನ ಒಂಜಿ ಬೈಟ್ಸ್ ಕರೆಕ್ಟ್ ಆದ್ ನಿಕ್ಲು ತಿಕ್ಕುನುಂದಾಂಡ, ಅದು ಫ್ರಾಂಕ್ಲಿ ಸೂಪರ್ ಬಾದು ಪಿಕ್ಚರ್ ಅಂಚ ಬೈದನ್ ಸರ್. ಅಂಚ ಒಂಜಿ ಟ್ರ್ಯಾಕ್ ಹರ್ಷಿತ್ ಕಂತ ಅಲ್ಪ ದೀತದೆ. ಸೊ ಹಂಡ್ರೆಡ್ ಪರ್ಸೆಂಟ್ ಪಂಡೋಲಿ ಇಂದೊಂಜಿ ಪೈಸಾ ವಸೂಲಿ ಮೂವಿ ಬಂದು. ತುಳು ಇಂಡಸ್ಟ್ರಿ ಎಂಚ ನಡತೊಂದುಂಡು ಆಯ್ತು ಒಂಜಿ ಟ್ರೆಂಡಿಂಗ್ ಟ್ರೆಂಡಿಂಗ್ ಮನ್ಪೆರೆ, ಒಂಜಿ ಚೇಂಜ್ ಮೋಡ್ ಮನ್ಪೆರೆ ಹರ್ಷಿತ್ ಟ್ರೈ ಮಂತಂದು. ಆ ಹಂಡ್ರೆಡ್ ಪರ್ಸೆಂಟ್ ಎನ್ನ ಲಕ್ಕಡ ಹಂಡ್ರೆಡ್ ಪರ್ಸೆಂಟ್ ಅಲ್ಪ ವರ್ಕೌಟ್ ಆತಂದು. ನಿಕ್ಲು ಇರುವತ್ತ ಮೂಜಿ ತಾರೀಕಿಗೆ ಅನ ಅನಾರ್ಕಲಿ ಜೆತ್ತೊಂದೊಂದು. ಸೊ ನಿಖಲ್ ಬತ್ತದ ಇನಿ ತುಳೆ ಪೂರಕ್ಲ ಒಂಜೊಂಜಿ ಪಾಟ್ ಉಂಡ. ಹರ್ಷಿತಿನ ಪಾಟ್ ಅಂಚ ಆಸ್ ಎ ಡೈರೆಕ್ಟರ್ ಆಯ್ನ ಡೈರೆಕ್ಷನ್ ಆರ್ ಮಂತೊಂದಿತ್ತಾರೆ. ಪ್ರೊಡ್ಯೂಸರ್ಗಳ ಅಕಲ್ನ ಪಾಟ್ ಅಂಚಿನ ಕೇಳ್ನಾಕ ದುಡ್ಡು ಬರೊಂದು ಪೋಡು. ಇನ್ನು ಮೇನ್ ರೀಸನ್ ಮೀಡಿಯಾಸ್ ಉಂಡು. ಎಂಗಳ ಪಾಟ್ ಪೂರ ಕಂಪ್ಲೀಟ್ ಮಂತನ ನಿಖಲ್ನ ಜವಾಬ್ದಾರಿ ಎಂಚ ಪಂಡ, ಸಿ ಎಂಕಲ್ ಪಂಡನ ಆ ಒಂದು ನಿಕ್ಲೆಗೆ ತೆರಿಪದುಪ್ಪ ನಿಖಲ್ನ ಡ್ಯೂಟಿ, ನಿಖಲ್ನ ವರ್ಕ್ ಥ್ರೂ ಪಂಡ ನಿಖಲ್ನ ಮೀಡಿಯಾದ ಎಂಚ ಒಂಜಿ ಪಬ್ಲಿಸಿಟಿ ಮನ್ಪರೋ ಆಯ್ತ ಮಿತ್ ಡಿಪೆಂಡ್ ಆದಪ್ಪು ಜನಕ್ಲೆಗೆ ಇಂದು ರೀಚ್ ಆಪುನ. ಸೊ ಮ್ಯಾಕ್ಸಿಮಮ್ ನಿಖಲ್ನ ಸಪೋರ್ಟ್ ಮನ್ಪುಲೆ ಬಂದು ಅಂತ ಒಂದಲ್ಲ. Thank you, thank you.
ಬೈದಿನಂಚಿನ ಮಾತ ಮಾಧ್ಯಮ ಮಿತ್ರರೆಗ್ಲ ಉಡಲ್ ದಿಂಜಿನ ಸೊಲ್ಮೆಲು ಸುರುಕಾದ. ಅಂಚಿನ ಆ ರೀತಿ ಪಂಡೇರ್ ಮೇರ್ ಹೀರೋಯಿನ್ ಆರೆ ಕಡೆ ಪಂಡೇರ್ ನಮ್ಮ ಹೀರೋ ಅವಾರ್ಡ್, ನಾಯಕ ನಟ ಅವಾರ್ಡ್, ನಾಯಕ ನಟಿ ಅದು ಪನ್ಪುನೆ ಇಡ್ಲ lead female, lead male actor ಅಂದ್ ಪನೊಲಿ. ಲೀಡ್ ಪಂಡ ಯಾನ್ ಲೀಡ್ ಮಂತೊಂದಿಜ್ಜಿ, ಬಟ್ ಆರೇ ಲೀಡ್ ಮಂತೊಂದು ಪೋಪೆರ್ ಸಿನಿಮಾಡ್. ನಮ್ಮ as a team, Anarkali team, ನಮ್ಮ ದಾದ ಆಶಯ ಪಂಡ ನಿಕಲ್ ಮಾತ ಬೈದರ್, ನಿಖಲ್ನ ಸೈಡ್ ಹಿಡ್ದು ನಮಕ್ ದಾದ ಹೆಲ್ಪ್ ಬೋಡು ಪಂಡ ಪ್ರಚಾರ ಏತಾಪುಂಡ ಆತ ಮನ್ಪುಲೆ. ದಾಯೆ ಪಂಡ ನಮ್ಮ ತುಳು ಸಿನಿಮಾ ಮನ್ಪೊಡಾಂಡ ಪೊಸಬೇರು ವರ ನಮ್ಮ ಸಿನಿಮಾ
ಡೈಲಾಗ್ ಒಂಜೊಂದು ಒಂಜಿ ಡೈಲಾಗ್ ಉಂಡು ದೆತ್ತೊಂದು.
ಓ ಬಂಗಾರ.
ಇಂಡಸ್ಟ್ರಿಗೆ ಬರೋಡಾಂಡ ವಾ ನಮನೆ ಪುಡೇರ್ವೇರು, ವಾ ನಮನೆ ಬೆಗರ್ ಸೀಂತದ ಬೇಲೆ ಮನ್ಪುವೇರು ಬಂದು ಪಂಡ ಒಂದು ಪೊಸ ಟೀಮ್ ಒಬ್ವಿಯಸ್ಲಿ. ಹರ್ಷಿತ್ ಮಸ್ತ್ ವರ್ಷ ಬೇಲೆ ಮಂತೊಂದು ಇತ್ತುಂಡಲ್ಲ, as a director first time movie ಮಂತೊಂದುಲ್ಲೆರ್, ಅರ್ನನೇ story ಪತ್ತೊಂದು ಮೂವಿ ಮಂತೊಂದುಲ್ಲೆರ್. ಸೊ ಆ ಸ್ಟೋರಿನ ಆರು ಆನ್ ಸ್ಕ್ರೀನ್ ತೋಜ್ಪಾದೆರ್. ಮಸ್ತ್ ಆನೆಸ್ಟ್ ಆದ್ ನಮ್ಮ ಥಿಯೇಟರ್ಗೆ ಬತ್ತಂಡ ಎಂಚ ತೂಪ ಮೂವಿನ ಅತನ ನಮ್ಮ ಎಂಚ ರಿಯಾಕ್ಷನ್ಸ್ ಕೊರ್ಪ ಅವೆನ್ ಪೂರ ಬಾರಿ ಪೊರ್ಲುಡು ತೋಜ್ಪಾದೆರ್. ಬೊಕ್ಕೊಂಜಿ ರಿಕ್ವೆಸ್ಟ್ ಬರ್ಪುನಂಚಿನ ಮಾತ ಆಡಿಯನ್ಸ್ ದ ಸಪೋರ್ಟರ್ಸ್ ದಾದ ಪಂಡ, ಥಿಯೇಟರ್ಗ್ ಬನ್ನಗ ನಮ್ಮ ಅಂಚ ಮಂತದ ಇಂಚ ಮಂತದ ಐಕೋಸ್ಕರ ಬತ್ತು ತೂಲೆ ಪಂದ್ ಪನ್ಪುಜ. ನಮ್ಮ ಒಂಜಿ ಮಸ್ತ್ ಎಡ್ಡೆ ಪ್ರಯತ್ನ ಕೊರ್ತ, ಅವು ಬಾರಿ ಪೊರ್ಲುಡು ಮೂಡುದು ಬೈದುಂಡು. ಅಂಚಾದ್ ನಿಕುಲು ವಾ ಎಕ್ಸ್ಪೆಕ್ಟೇಷನ್ಸ್ ಲ ದೀವಂದೆ ಥಿಯೇಟರ್ಗ್ ಬಲೆ, ಬತ್ ಸಿನಿಮಾ ತೂಯಿ ಬೊಕ್ಕ ನಿಕ್ಲೆಗ್ ದಾದ ಫೀಲ್ ಆಂಡ್, ಎಂಚ ಆಂಡ್ ಬಂದು ನಿಕ್ಲ್ ಎಂಕ್ಲೆಗ್ ಪನ್ಲೆ ಪಂದ್ ಕೇನೊಂದಲ್ಲ. ಮಾತ್ರ ಮಾತೆಲ್ಲ ಥಿಯೇಟರ್ಗ್ ಬತ್ತದು ಸಿನಿಮಾ ತೂಲೆ, ಸಿನಿಮಾನ ಗೆಂದಾದ್ ಕೊರ್ಲೆ. ದಾಯೆ ಈ ಸಿನಿಮಾನ ಗೆಂದಾದ್ ಕೊರ್ಂಡ ನಲ್ಲಾತ್ ಲೋ ಬಜೆಟ್ ಪ್ರೊಡಕ್ಷನ್ಸ್ ಮಲ್ಲ ಬಜೆಟೆಡ್ ಪೊರ್ಲುದ ಸಿನಿಮಾ ಕೊರ್ರೆ ಎಡ್ಡೆ ಆಪುಂಡು. ಐಕೋಸ್ಕರ ಸಪೋರ್ಟ್ ಮನ್ಪುಲೆ. Thank you. ಯಾನ್ ಮಧುರ ಆರ್ಜೆ. Thank you.
Budget productions ಪಂಡೆರ್ ಎಂಕುಲು ಕಿಶೋರಣ್ಣ ಅಂಡ ದುಂಬು ಮೂವಿ ಮಂತಿದಿನಾರ್, ಅರೆಗ್ ಎಕ್ಸ್ಪೀರಿಯನ್ಸ್ ಪೂರ ಉಂಡು. ಬೊಕ ನಮ್ಮ ಲಂಚ್ ಅಣ್ಣೆಗ್ಲ ಎಕ್ಸ್ಪೀರಿಯನ್ಸ್ ಉಂಡು. ನಮ್ಮ ಒರಿದಿನಕುಲು ಪೂರ ಫಸ್ಟ್ ಟೈಮ್ ಫಿಲ್ಮ್ ಫೀಲ್ಡ್ ಒಂಜಿ ಫಿಲ್ಮ್ ಮನ್ಪೆರೆ ಜೈದಿನಕುಲು. ಅಂಚ ನಿಕುಲು ಪೂರ ಒಂಜಿ ಐನಾತ್ ಪ್ರಚಾರ ಕೊರ್ದು ಇಂಕ್ಲೆನ ಸಿನಿಮಾನ್ ಗೆಂದಾವೊಡು ಅಂತ ಏನೊಂದುಲ್ಲೆ. ಇಂಕ್ಲೆನ್ ಪೂರ ಏನಾರ ಆಶೀರ್ವಾದ ಕೊಡು ಇಂಕ್ಲೆಗ್.
ಪಂಡ ಒಂಜಿ ಎಡ್ಡೆ ಆನೆಸ್ಟ್ ಬೇಲೆ ನಮ್ಮ ಒಂಜಿ ತುಳು ಸಿನಿಮಾ ನಮ್ಮ ಮಾತ ಸೇರ್ದ್ ಮಲ್ತಿದಿನ. ಅಂಚಾಯಿನ ಒಂಜಿ ಬೆಗರ್ ಜಪ್ಪಾದ್ ಮಲ್ತಿದಿನ ಒಂಜಿ ಕೆಲಸ ಸಿನಿಮಾ, ಮೋಕೆಡ್ ಮಲ್ತಿದಿನ ಸಿನಿಮಾನ ಮಾತೆರ್ಲ ನಿಕುಲು ಸುರುತ್ತ ಆಡಿಯನ್ಸ್. ನಿಕುಲು ಮಾತೆರೆಲ್ಲ ತುಳು ಮೂವಿಗ್ ಬರ್ ಒಂಜಿ ಇನ್ವಿಟೇಷನ್ ಲಗ ನಿಕುಲು ಲೆತ್ತಾರಂದಾಂಡ ಎಲ್ಲದ ದಿನ ಎಂಕ್ಲೆಗ್ಲ ನನೊಂಜಿ ಪಿಕ್ಚರ್ ಮಲ್ಪುಗ ಆ ಉಲ್ಲಾಸ ಉಮೇದ್ ಬರ್ಪುಂಡು. ಅಂಚಾದ್ ಏತ್ ರೀಚ್ ಮಲ್ಪೆರ ಆತ್ ನಮ್ಮ ರೀಚ್ ಮಲ್ಪಂಡ ಒಂಜಿ ಎಡ್ಡೆ ಪಿಕ್ಚರ್ ಮಾತೆರೆಗ್ಲ ರೀಚ್ ಆವಡ್ ಪಂದ್ ಇನ್ನೊಂಜಿ ವಿನಂತಿ.